ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಹೈಕಮಾಂಡ್ಗೆ ಬಿಟ್ಟಿದ್ದು ಎಂದು ಶಾಸಕ ಕೆಎಸ್ ಬಸವಂತಪ್ಪ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮುಖ್ಯಮಂತ್ರಿ ಬದಲಾವಣೆ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಸಿಎಂ ಬದಲಾವಣೆ ವಿಚಾರ ಏನಿದ್ರೂ ಹೈಕಮಾಂಡ್ಗೆ ಬಿಟ್ಟಿದ್ದು ಎಂದರಲ್ಲದೆ, ದಲಿತ ಸಿಎಂ ಆಗಬೇಕೋ ಬೇಡವೋ ಎನ್ನುವುದನ್ನು ಹೈಕಮಾಂಡ್ ತೀರ್ಮಾನ ಮಾಡಲಿದೆ ಎಂದರು. ಮುಖ್ಯಮಂತ್ರಿ siddaramaiah ಅವರು ದೀರ್ಘಾವಧಿ ಸಿಎಂ ಹೆಗ್ಗಳಿಕೆಗೆ ಪಾತ್ರರಾಗಿದ್ದು, ದೇವರಾಜ್ ಅರಸು ಅವರ ದಾಖಲೆಯನ್ನು ಮುಖ್ಯಮಂತ್ರಿ siddaramaiah ಅವರು ಸರಿಕಟ್ಟಿರುವುದು ಅತ್ಯಂತ ಸಂತಸದ ವಿಷಯ ಎಂದರು. ಕುರಿ ಕಾಯುವ ವ್ಯಕ್ತಿಯೊಬ್ಬರು ಅತಿ ಹೆಚ್ಚು ಕಾಲ ಮುಖ್ಯಮಂತ್ರಿ ಆಗಿರುವುದು ನಮಗೆಲ್ಲರಿಗೂ ಸ್ಫೂರ್ತಿಯಾಗಿದೆ ಎಂದ ಅವರು, ಬಳ್ಳಾರಿ ಗಲಾಟೆ ಬಗ್ಗೆ ಸೂಕ್ತ ತನಿಖೆಯಾಗಬೇಕು ಎಂದರು. ಇನ್ನು ಬಳ್ಳಾರಿ ಗಲಾಟೆ ವಿಷಯದಲ್ಲಿ ಎಸ್ಪಿ ಸಸ್ಪೆಂಡ್ ವಿಚಾರವಾಗಿ ಪ್ರತಿಕ್ರಿಯಿಸಿದ ಅವರು, ಎಸ್ಪಿ ಸ್ಥಳದಲ್ಲಿ ಇರಲಿಲ್ಲ, ಹಾಗಾಗಿ ಮೇಲಾಧಿಕಾರಿಗಳು ಅವರನ್ನು ಅಮಾನತು ಮಾಡಿದ್ದಾರೆ ಎಂದರು.
ಈ ರಾಜ್ಯದ ಶೋಷಿತ ಧ್ವನಿಯಾಗಿರ್ತಕ್ಕಂಥ ದೇವರಾಜ ಅರಸರವರ ದೀರ್ಘಾವಧಿಯ ಮುಖ್ಯಮಂತ್ರಿ ದಿನಗಳು ಏನಿದ್ವಲ್ಲ, ಅದನ್ನು ಸರಿಗಟ್ಟತಕ್ಕಂಥ ಕೆಲಸವನ್ನು ಈ ಹಿಂದಿನ ಮತ್ತೊಬ್ಬ ಶೋಷಿತ ಧ್ವನಿಯಾಗಿರ್ತಕ್ಕಂಥ ಎಲ್ಲ ಸಮುದಾಯದ ನಾಯಕರಾಗಿರ್ತಕ್ಕಂಥ ಬಡವರ ಪರವಾಗಿ ಅನೇಕ ಯೋಜನೆಗಳನ್ನು ತಂದಿರತಕ್ಕಂಥ ಸನ್ಮಾನ್ಯ siddaramaiah ಈಗ ಅದನ್ನು ಸರಿದೂಗಿಸಿರ್ತಕ್ಕಂಥದ್ದು ಒಂದು ದಾಖಲೆ ಸರಿದೂಗಿಸಿದ್ದಾರೆ. ಇವತ್ತು ನಮಗೆ ಭಾಳ ಸಂತೋಷ ಆಗುತ್ತೆ. ಒಬ್ಬ ಕುರಿ ಕಾಯ್ತಕ್ಕಂಥ ಒಬ್ಬ ಮನುಷ್ಯ ಈ ರಾಜ್ಯವನ್ನು ಆಳ್ಬೋದು ಅನ್ನೋದನ್ನು ತೋರಿಸ್ಕೊಟ್ರು ಮುಖ್ಯಮಂತ್ರಿಗಳು. ಮತ್ತು ಅವರು ಬಡ್ಜೆಟನ್ನು ಮಂಡಿಸ್ಬೋದು ಅನ್ನೋದ್ರ ಸಹ ತೋರಿಸ್ಕೊಟ್ರು. ಯಾರು ಏನು ಬೇಕಾದ್ರೂ ಮಾಡ್ಬೋದು, ನಾವು ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಉದಾಹರಣೆ siddaramaiah ಸಾಹೇಬರು. ಈ ರೀತಿಯಾಗಿರ್ತಕ್ಕಂಥ ಬದ್ಧತೆಯನ್ನು ಇಟ್ಕೊಂಡು ಕೆಲಸ ಮಾಡಿದರೆ ಏನು ಬೇಕಾದ್ರೂ ಗುರಿ ಮುಟ್ಬೋದು ಅನ್ನೋದಕ್ಕೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದ siddaramaiah ಸಾಹೇಬರೇ ಕಾರಣ ಅಂತಕ್ಕಂಥದ್ದು ನಾವು ಹೇಳಕ್ಕೆ ಬಯಸ್ತೇನೆ. ಅವರ ಒಂದು ಏನು ಈ ಒಂದು ಸಾಧನೆಗೆ ನಾವೆಲ್ಲರೂ ಸಹ ಹೃತ್ಪೂರ್ವಕವಾದಂಥ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. ನಾವು ಅವರ ಒಂದು ಅನುಕರಣೆಯನ್ನು ನಾವು ಪಾಲನೆ ಮಾಡಬೇಕು ಅಂತಕ್ಕಂಥದ್ದನ್ನು ಒಂದು ಸಂದೇಶ ಕೊಟ್ಟರು ಮುಖ್ಯಮಂತ್ರಿಗಳು. ಅವೆಲ್ಲ ಮುಖ್ಯಮಂತ್ರಿ ಬದಲಾವಣೆ ಏನಿದ್ರು ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ, ಅದ್ರ ಬಗ್ಗೆ ಏನು ಚರ್ಚೆ ಇಲ್ಲ. ಈಗ ಈಗ ಏನಿದ್ರು ಸುಗಮವಾಗಿ ರಾಜ್ಯ ಸರ್ಕಾರದ ಅನೇಕ ಯೋಜನೆಗಳನ್ನು ಪ ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮ ಕೊಡೋದು, ಮತ್ತು ಈ ರಾಜ್ಯದಲ್ಲಿ ಏನು ನಾವು ಐದು ಗ್ಯಾರಂಟಿ ಕೊಟ್ಟ ಆ ಜನರಿಗೆ ಮುಟ್ತಕ್ಕಂಥ ಕೆಲಸ ಮಾಡೋದು, ಇದ್ರ ಕಡೆಗೆ ಹೆಚ್ಚಿನ ಗಮನ ಕೊಡೋದು. ಈ ರಾಜ್ಯ ಬದಲಾವಣೆ ಮಾಡ್ತಕ್ಕಂಥದ್ದು ಏನೇ ಇದ್ರೂ ಸಹ ಅದು ಹೈಕಮಾಂಡನ್ನ ಬಿಟ್ಟಂಥ ವಿಚಾರ. ಅದರಿಂದ ಅದನ್ನು ಅದಕ್ಕೆಲ್ಲ ಇಂತಿಸ್ತ್ರೀ ಆಡ್ತಕ್ಕಂಥ ಕೆಲವೇ ದಿನಗಳಲ್ಲಿ ಮಾಡ್ತಾರೆ. ಯಾರಿಗೆ ಬೇಕಾದ್ರೂ ಕೊಡತಕ್ಕಂಥ ತೀರ್ಮಾನ ಮಾಡೋದು ಹೈಕಮಾಂಡ್. ಹೈಕಮಾಂಡ್ ಬಿಟ್ಟು ಇನ್ಯಾರೂ ತೀರ್ಮಾನ ಮಾಡಲ್ಲ. ಯಾವ ಸಮುದಾಯಕ್ಕಾರ ಕೊಡಲಿ, ಹೈಕಮಾಂಡ್ ಅದು ಅಂತಿಮ ತೀರ್ಮಾನ ಮಾಡೋದ್ರಿಂದ ಅದು ಅದಕ್ಕೆ ಈಗಾಗಲೇ ನಾವು ಅದನ್ನು ಚರ್ಚೆ ಮಾಡಲ್ಲ. ಅದು ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ ಅಂತಕ್ಕಂಥ ಹೇಳಕ್ಕೆ ಬಯಸ್ತೇನೆ. ಅದು ವಾಸ್ತವಾಂಶ ತನಿಖೆ ವರದಿ ಬಂದ ನಂತರನೇ ಗೊತ್ತಾಗೋದು. ಈಗ ಮಾಧ್ಯಮದಲ್ಲಿ ಅಥವಾ ಮಾ ಪತ್ರಿಕೆಯಲ್ಲಿ ನಾವು ಕೇಳಿರ್ಬೋದು, ಆದರೆ ಅಲ್ಲಿ ವರದಿ ನಾವು ಕರೆಕ್ಟಾಗಿ ಪಕ್ಕ ತಿಳ್ಕೊಬೇಕಂದ್ರೆ ಅಲ್ಲಿ ತನಿಖೆ ಆಗಿ ಬಂದ ನಂತರನೇ ಅದ್ರದ್ದು ಏನಾದರೂ ಮಹತ್ವ ಗೊತ್ತಾಗತ್ತೆ. ಅದರಿಂದ ತನಿಖಾ ವರದಿ ಬಂದ ನಂತರನೇ ಅದಕ್ಕೆಲ್ಲರೂ ನಮ್ಮ ರಾಜ್ಯದ ವಿಶ್ಲೇಷಣೆ ಮಾಡೋಕ್ಕೆ ಒಳ್ಳೆಯದು. ಯಾರ್ದು ಅಲ್ಲಿ ಸರಿ ತಪ್ಪು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ಬೋದು. ಆದರೆ ವಾಲ್ಮೀಕಿಯವರ ಒಂದು ಪುತ್ಥಳಿಯ ಅನಾವರಣ ಸಂದರ್ಭ ಇಂಥ ಘಟನೆ ನಡಿಬಾರಾಯಿತು. ಇದು ಭಾಳ ನೋವಿನ ಸಂಗತಿ ಅಂತಕ್ಕಂಥದ್ದು ನಾನು ವಿಷಾದದಿಂದ ಹೇಳಲಿಕ್ಕೆ ಬಯಸ್ತೇನೆ. ಒಬ್ಬ ಜಿಲ್ಲೆಯ ಮುಖ್ಯ ರಕ್ಷಣಾಧಿಕಾರಿ ಆಗಿರ್ತಕ್ಕಂಥವ್ರು ಆ ಸಂಬಂಧಪಟ್ಟಂಥ ಜಾಗದಲ್ಲಿ ಇದ್ದಿದ್ರೆ ಈ ಸಮಸ್ಯೆ ಒಂದು ಸ್ವಲ್ಪ ಹತೋಟಿ ತರುವಂಥ ಕೆಲಸ ಆಗುತ್ತೆ. ಆದ್ದರಿಂದ ಅವರು ಸ್ವಲ್ಪ ಜಾಗದಲ್ಲಿ ಇಲ್ಲ ಅನ್ನೋದು ಕಂಡು ಬಂದದಕ್ಕೋಸ್ಕರ ಈ ಅಲ್ಲಿಯ ಪೊಲೀಸ್ ಇಲಾಖೆಯ ವರಿಷ್ಠಾಧಿಕಾರಿಗಳು ಅದ್ರ ಬಗ್ಗೆ ತನಿಖೆ ಮಾಡಿ ಅದನ್ನು ಸೂಕ್ತವಾಗಿ ನಿರ್ಧಾರ ತಗೊಂಡಾರ ಅವರು.